ಬದನೆಕಾಯಿನಲ್ಲಿ ಈಗ ನಾವು ಸುಮಾರು 5 ವೆರೈಟಿಗಳನ್ನು ತಿಳ್ಕೊಳ್ತಾ ಇದ್ದೀವಿ. 5 ವೆರೈಟಿ ಸೆಟ್ಟಿಂಗ್ ನೋಡಬೇಕಾದ್ರೆ ನೋಡಿ ಈ ರೀತಿ ಇದೆ. ಕಾಯಿ ನೋಡಿದ್ವಲ್ಲ, ಆ ರೀತಿ ಲೈಟ್ ಪಿಂಕ್ ಕಲರ್, ತುಂಬ ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಆಗಿದೆ. ಗಮನಿಸ್ಬೇಕಾದ್ರೆ ನೋಡಿ ಬುಡದಲ್ಲೇ ಸುಮಾರು ಒಂದು 20 ಮಸ್ತಾಗಿದೆ ವೆರೈಟಿ. ಅಂದರೆ ಇದು ಈಲ್ಡ್ ಇಳುವರಿಯ ಪ್ರಮಾಣ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ ಈಗ ನೀವು ನೋಡ್ತಾ ರೀತಿ ಇದೆ ಅಂತ ವೈಟ್ ಗ್ರೀನ್ ಥರ ರೀತಿ ಇದೆ. ಗಿಡ ಬೆಳವಣಿಗೆ ಚಿಕ್ಕದಾಗಿದ್ದರೂ ಸಹ ಕಾಯಿಗಳು ಅಂತ ಯಾವ ರೀತಿ ಇದೆ ಕಾಯಿ ವೆರೈಟಿ ಅಂತ ನೀವು ಗಮನಿಸಬಹುದು ಹೀಗೆ. ಮತ್ತು ಇನ್ನೂ ವೆರೈಟೀಸ್ ಇದೆ ಸುಮಾರು, ಅದನ್ನು ತೋರಿಸ್ತಾ ಹೋಗೋಣ. ಈಗ ನಮ್ಮ ಚಾನಲ್ ವೀಕ್ಷಕರಿಗೆ ಮತ್ತೊಂದು ಕೃಷಿಯ ವಿಡಿಯೋಗೆ ಸ್ವಾಗತ. ಇವತ್ತು IIHR ಅಭಿವೃದ್ಧಿಪಡಿಸಿರ್ತಕ್ಕಂಥ ತರಕಾರಿ ಬೆಳೆಗಳಲ್ಲಿ ಈಗ ಮತ್ತೊಂದು ವಿಡಿಯೋಗೆ ನಮ್ಮ ವೀಕ್ಷಕರಿಗೆಲ್ಲರೂ ಸ್ವಾಗತ. ಈಗ ಮತ್ತೊಂದು ಅದ್ಭುತವಾದ ತರಕಾರಿಗಳಲ್ಲಿ ಸಾಮಾನ್ಯವಾಗಿ ನೋಡ್ಬೋದು ಬದನೆ ಕೃಷಿ. ಬದನೆ ಕೃಷಿ ಸುಮಾರು farmers ಬೆಳೀತಾ ಇರ್ತಾರೆ ಮತ್ತು ಅತಿ ಹೆಚ್ಚು ಡಿಮ್ಯಾಂಡ್ ಇರ್ತಕ್ಕಂಥ ತರಕಾರಿಗಳಲ್ಲಿ ಬದನೆ ಕೂಡ ಒಂದು. ಈ ವಿಡಿಯೋದಲ್ಲಿ ಯಾವ್ಯಾವ ತಿಳ್ಕೊಳ್ಳೋಣ ಅಂದರೆ ಬದನೆಕಾಯಿಯಲ್ಲಿ ಯಾವ ವೆರೈಟಿ ಇದೆ, ಗ್ರೀನ್ ಲಾಂಗ್ ಇರ್ಬೋದು, ಮತ್ತು ಡಾರ್ಕ್ ಗ್ರೀನ್ ಇರ್ಬೋದು, ಪರ್ಪಲ್ ಕಲರು ಮತ್ತು ಬೆಂಡೆಕಾಯಿ ಕೃಷಿಗಳು. ಬದನೆಕಾಯಿನಲ್ಲಿ ಈಗ ನಾವು ಸುಮಾರು 5 ವೆರೈಟಿಗಳನ್ನು ತಿಳ್ಕೊಳ್ತಾ ಇದ್ದೀವಿ. 5 ವೆರೈಟಿಗಳು ಯಾವ ರೀತಿ ಇದೆ ಮತ್ತು ವೆರೈಟಿಗಳ ವಿಶೇಷತೆ ಏನು ಮತ್ತು ಅದು ಯಾವ ರೀತಿ ಇಳುವರಿ ಬರುತ್ತೆ, ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಹೆಚ್ಚಿನ ಮಾಹಿತಿಗಳನ್ನು ನೀವು ನೋಡಬೇಕಂದ್ರೆ ಫುಲ್ ಇನ್ಫಾರ್ಮೇಷನ್ ಬೇಕಂದರೆ ವಿಡಿಯೋನ ಕೊನೆ ಅಂತ ಇದೆ, ಇದನ್ನು ಗಮನಿಸ್ಬೋದು. ವಿಶೇಷವಾಗಿ ನೀವು ನೋಡೋದಕ್ಕೇ ಸೈಜು ಯಾವ ರೇಂಜಿಗೆ ಇದೆ ಅಂತ, ಕುಂಬಳಕಾಯಿಗಳ ರೀತಿ ಇದೆ. ಇದನ್ನು ಅಂದರೆ ಅದನ್ನು ಓವರ್ ಸೈಜ್ ಬಿಟ್ಬಿಟ್ಟಿದ್ದಾರೆ. ನೀವು ಗಮನಿಸುವ ಹಾಗೆ ನೋಡಬೇಕಾದ್ರೆ ಸಣ್ಣ ಗಾತ್ರದ ಕಾಯಿಗಳನ್ನು ಸಹ ಗಮನಿಸಬಹುದು. ಇದು ಮೊದಲನೇ ವಿಶೇಷ ತಳಿ. ಸಾಮಾನ್ಯವಾಗಿ ಇದಕ್ಕೆ ಬೇರೆ ಹೈಬ್ರಿಡ್ ನೇಮ್ ಕಂಪ್ನಿಗಳಲ್ಲಿ ವೆರೈಟಿ ಬೇರೆ ಹೆಸರು ಇಟ್ಟಿರ್ತಾರೆ, ನಾಮಕರಣ ಮಾಡಿರ್ತಾರೆ. ಇಲ್ಲಿ ಪರಿಚಯ ಮಾಡ್ಕೋಬೇಕಾದ್ರೆ ಚಿಕ್ಕದಾಗಿದೆ, ನಮಗೆ ನೀಡ್ ಯಾವ ರೀತಿ ಇರುತ್ತೆ ಸೈಜು ಆ ರೀತಿಯಲ್ಲಿ ವೆರೈಟಿ ಮಾಡ್ಕೋಬೋದು. ಅಂದರೆ ಇಲ್ಲಿ ನೋಡಿದ್ದಾರೆ, ಅಲ್ಲಿ ಒಂದು ಕಾಯಿ ಇದ್ದಾರೆ, ಸುಮಾರು 2 kg ಬರುತ್ತೆ. ಕಲರು, ಎಲೆಯ ಕಲರು ಮತ್ತು ಕಾಯಿಯ ಕಲರು ಎಲ್ಲ ಸೇಮು ನಮಗೆ ಈ ಡಾರ್ಕ್ ಕಲರೇ ಬರ್ತಾಯಿದೆ. ಮತ್ತು ಮೊದಲನೇ ಬೆಳೆಯ ಪರಿಚಯ ಮಾಡ್ಕೊಂಡು ಎರಡನೇ ಬೆಳೆ MG cell ಅಂತ. ಈಗ ನೆಕ್ಸ್ಟು ನೋಡಬೇಕಾದ್ರೆ ಇದು ಗೊತ್ತಿರ್ತಲ್ಲ, MG cell ಅಂತ ನಂಬರ್ ತೊಗೊಳ್ಬೇಕಾದ್ರೆ ವೆರೈಟಿ ನೋಡಬೇಕಾದ್ರೆ ನಮ್ಮ ಕಡೆ ಈ ನಾಮದಾರಿದು ಇದು ಬರುತ್ತೆ, ಯಾವುದು ಅಂತೀರ, ಸ್ವಲ್ಪ ಗುಂಡು ಬದನೆ ಆ ರೇಂಜ್ಗೆ ಇದೆ ಬೆಳೆ. ಇದು ಇಳುವರಿ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಪರ್ಪಲ್ ಕಲರಿಂದ ಲೈಟ್ ಪರ್ಪಲ್ ಕಲರ್ ಇದೆ, ಆದರೆ ಲೈಟ್ ಪರ್ಪಲ್ ಕಲರ್ ಇದೆ, ಆದರೆ ಇಳುವರಿನಲ್ಲೆಲ್ಲ ಉತ್ತಮವಾಗಿಯೇ ಬಂದಿದೆ ಅಂತ ಹೇಳ್ಬೋದು. ಧ್ರುವ ಬರುತ್ತಲ್ವ, ಧ್ರುವ ಅಂತ ಆ ಕಲರ್ ಇಲ್ಲ, ಸ್ವಲ್ಪ ಲೈಟ್ ಪರ್ಪಲ್ ಕಲರು. ಅಂದರೆ ಇಳುವರಿ ಫ್ರೂಟ್ ಸೆಟ್ಟಿಂಗು ಎಲ್ಲ ತುಂಬ ಚೆನ್ನಾಗೇ ಇದೆ. ಇಲ್ಲಿ ಗಮನಿಸುವ ಹಾಗೆ ನೋಡಬೇಕಾದ್ರೆ ನೋಡಿ ಯಾವ ರೀತಿ ಇದೆ ಅಂತ ಇಳುವರಿ ತುಂಬ ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಆಗಿದೆ. ಗಮನಿಸ್ಬೇಕಾದ್ರೆ ನೋಡಿ ಬುಡದಲ್ಲೇ ಸುಮಾರು ಒಂದು 20 ಕಾಯಿಗಿಂತ ಹೆಚ್ಚಿಗೆ ಬಂದಿದೆ ವೆರೈಟಿಗಳು. ಅಂದರೆ ಈಗ ನಾವು ಬದನೆ ಗಿಡದಲ್ಲಿ ಸಾಮಾನ್ಯವಾಗಿ ಈಗ ರಸ ಇರುವ ಕೀಟಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ತುಂಬ ಅವಶ್ಯಕ. ನೋಡಿ ಆ ರೀತಿ ಇನ್ಸೆಕ್ಟ್ ಗಮ್ ಶೀಟುಗಳನ್ನು ಹಾಕಿದ್ರೆ, ಎಲ್ಲೋ ಟ್ರ್ಯಾಪುಗಳನ್ನು ಹಾಕಿದರೆ ಬದನೆ ಗಿಡದಲ್ಲಿ. ಫ್ಲವರ್ ಸೆಟ್ಟಿಂಗ್ ನೋಡಬೇಕಾದ್ರೆ ನೋಡಿ ಈ ರೀತಿ ಇದೆ. ಕಾಯಿ ನೋಡಿದ್ವಲ್ಲ ಆ ರೀತಿ light pink colour, sorry purple colour.
ಮತ್ತು ಗ್ರೀನ್ ಲಾಂಗ್ ಬದನೆಕಾಯಿಯಲ್ಲಿ ಮತ್ತೊಂದು ಪರಿಚಯ ಬೆಳೆಯ ಅರ್ಕ ಅವಿನಾಶ್ ಅಂತೇಳಿ. ಇದರಲ್ಲಿ ನೋಡಿ ಈ ರೀತಿ ಗ್ರೀನ್ ಲಾಂಗ್ ಬದನೆಕಾಯಿ ಗಿಡ ಬಂದಿದೆ. ಇಳುವರಿ ಯಾವ ರೀತಿ ಇದೆ ಅಂತ ನೀವು ಗಮನಿಸ್ಬೋದು. ಈಗ ಅದನ್ನು ಈಗ ಕಾಯಿ ಮತ್ತೊಂದು ಬದನೆ ಕೃಷಿನಲ್ಲಿ ಅರ್ಕ ಕೇಶವ್ ಅಂತ. ಇದರಲ್ಲಿ ನೋಡಬೇಕಾದ್ರೆ ನಾವು ಗ್ರೀನ್ ಲಾಂಗ್ ನೋಡಿದ್ವಲ್ಲ, ಆ ರೀತಿ ಪರ್ಪಲ್ ಕಲರಲ್ಲಿ ಇರ್ತಕ್ಕಂಥದ್ದು ಕಾಯಿ ಇದು. ಮತ್ತು ಶೇಪು ಕಲರು ಎಲ್ಲ ಡಿಫ್ರೆಂಟ್ ಆಗಿದೆ, ಎಲೆನೂ ಡಿಫ್ರೆಂಟ್ ಆಗಿದೆ. ಮತ್ತು ನೋಡಿ ಕಾಯಿ ಈ ರೀತಿ ಇದೆ. ಗಿಡದ ಬೆಳವಣಿಗೆ ಅಷ್ಟೊಂದು ಹೈಟು ಬಂದಿಲ್ಲ ಅನ್ಕೊತೀನಿ, ಮತ್ತು ಲೈಟಾಗಿದೆ ಕಲರು ಮತ್ತು ಕಾಯಿಯ ಗಾತ್ರ ಇಳುವರಿ ಇದುಗಳನ್ನ ಮಾತ್ರ ನೀವು ಗಮನಿಸ್ಬೋದು ಇಲ್ಲಿ. ಇದು ಸಂಪೂರ್ಣ ವಿವರಗಳನ್ನು ಹೆಚ್ಚಿನ ಮಾಹಿತಿಗಾಗಿ ತೋಟಗಾರಿಕೆಲ್ಲ ಸಂಪರ್ಕ ಮಾಡೋದು. ಇದರ ಟ್ರ್ಯಾಪ್ಗಳನ್ನು ನೋಡಿ ಈ ರೀತಿ ಇದೆ, ಇನ್ಸೆಕ್ಟ್ ಟ್ರ್ಯಾಪ್ ಇದು ಈ ರೀತಿ ಇದೆ. ಈ ಥರ ಟ್ರ್ಯಾಪ್ಗಳನ್ನ ಹಾಕೊಂಡೆ ಬದನೆ ಕೃಷಿನಲ್ಲಿ ರಸ ಇರೋ ಕೀಟಗಳನ್ನು ಸಮಗ್ರವಾಗಿ ಹತೋಟಿ ಮಾಡಬಹುದು. ಮತ್ತೊಂದು ಅರ್ಕ ನೀಲಾಚಲ್ ಯೋಧ ಅಂತ ಈ ವೆರೈಟಿ ಇವಾಗ ಕೇಳೋದಕ್ಕೆ ಡಿಫ್ರೆಂಟ್ ಆಗಿದೆ. ನಮ್ಮ ಕಡೆ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಹಸಿರಿದು ಗುಂಡು ಬದನೆಕಾಯಿ ಗಿಡ ಅಂತ ಹೇಳ್ಬೋದು. ಹಸಿರು ಗುಂಡು ಬದನೆಕಾಯಿ ಗಿಡ ಅಂದ್ರೆ ನಮ್ಮ farmers ಗೆ ಅರ್ಥ ಆಗ್ಬಿಡುತ್ತೆ. ಇದರಲ್ಲಿ ನಿಮಗೆ ಇಳುವರಿ ತೋರಿಸುವೆ ಈಗ ನೋಡಿ ಯಾವ ರೀತಿ ಇದೆ ಅಂತ. ವೈಟ್ ಗ್ರೀನ್ ಥರ ರೀತಿ ಇದೆ. ಗಿಡ ಬೆಳವಣಿಗೆ ಚಿಕ್ಕದಾಗಿದ್ದರೂ ಸಹ ಕಾಯಿಗಳು ಮಾತ್ರ ಬುಡದಲ್ಲಿ ಜೋತು ಬಿಟ್ಟಿದ್ದಾವೆ ನೋಡಿ. ಗಿಡ ಅಷ್ಟರಲ್ಲೇ ಇದೆ, ಅಂದರೆ ಇಳುವರಿ ಮಾತ್ರ ನಮಗೆ ತುಂಬ ಚೆನ್ನಾಗಿ ಬಂದಿರೋದನ್ನು ಗಮನಿಸ್ಬೋದು. ನೋಡಿ ಕಾಯಿಗಳ ಗುಣಮಟ್ಟ ಮತ್ತು ಕ್ವಾಲಿಟಿ, ಕಲರು ಎಲ್ಲನೂ ಗಮನಿಸೋದು ಬುಡದಲ್ಲಿ ಯಾವ ರೀತಿ ಇದೆ ಅಂತ. ಗಿಡಗಳ ಅಂತರನೂ ನೀವು ಗಮನಿಸಿ, ನಮ್ಮ ರೈತರು ಗಮನಿಸಬೇಕು. ಬದನೆ ಗಿಡಗಳು ಈ ರೀತಿ ಇಳುವರಿ ಬರೋದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಗಿಡದ ಗಿಡ ಅಂತರ ನೋಡಿ, ಸಾಮಾನ್ಯವಾಗಿ 3 ಅಡಿ ಅಂತರ ಕೊಟ್ಟಿದ್ದಾರೆ ಗಿಡದಿಂದ ಗಿಡಕ್ಕೆ. ಸಾಲಿಂದ ಸಾಲಿಗೆ ಅಂತರ ಸುಮಾರು ಎಲ್ಲ ಒಂದು 3 ಅಡಿ ಇರ್ಬೋದು ಅಷ್ಟೇ ಅನ್ಕೊತೀನಿ. ಸಾಲಿಂದ ಸಾಲಿಗೆ ಅಂತರ, ಗಿಡದ ಗಿಡಕ್ಕೆ ಅಂತರ ಕೊಟ್ಟಾಗ ಏನಾಗುತ್ತೆ ನೋಡಿ, ಈ ರೀತಿ ಫ್ರೂಟ್ ಸೆಟ್ಟಿಂಗ್ ಆಗುತ್ತೆ ನೋಡಿ. ಇಲ್ಲಿ ಫ್ಲವರ್ಸ್ ನೋಡ್ಬೋದು, ಇಲ್ಲಿ ಗೊಂಚಲುಗಳು ಯಾವ ರೀತಿ ಅಂತ. ಫ್ಲವರ್ಸು ಅಷ್ಟೇ ಮತ್ತು ಫ್ರೂಟ್ ಸೆಟ್ಟಿಂಗು ಅಷ್ಟೇ ನೋಡಿ. ಗಿಡದಿಂದ ಗಿಡಕ್ಕೆ ಇಷ್ಟು ಅಂತರ ಇರೋದ್ರಿಂದ ಕಾಯಿಗಳ ಗುಣಮಟ್ಟ, ಕ್ವಾಲಿಟಿ ಮತ್ತು ಅವು ಕಾಯಿ ಬಂದಿರತಕ್ಕಂಥದ್ದು ರೀತಿ, ಶೇಪು ಎಲ್ಲ ನೋಡಿ ತುಂಬ ಚೆನ್ನಾಗಿದೆ. ಈ ವೆರೈಟಿ ನೋಡೋರಲ್ವಾ, ಇದರಲ್ಲಿ ಯಾವ ರೀತಿ ವೆರೈಟಿ ಇದೆ ಮತ್ತೊಂದು ತೋರಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇದರಲ್ಲಿ ವೆರೈಟಿನಲ್ಲಿ ಗ್ರೀನ್ ವೈಟ್ ಗುಂಡು ಬದನೆಯಲ್ಲಿ ಅರ್ಕ ನೀಲಾಚಲ್ ಶ್ಯಾಮ ಅಂತಿದೆ. ಮತ್ತು ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಅಂದರೆ ಸ್ವಲ್ಪ ಡಾರ್ಕ್ ಗ್ರೀನ್ ಥರ ಬರುತ್ತೆ. ಮತ್ತು ಗಿಡನೂ ಅಷ್ಟೇ, ಎಲೆಗಳ ಬೆಳವಣಿಗೆನೂ ಅಷ್ಟೇ ಒಂದು ರೀತಿ ಡಿಫ್ರೆಂಟ್ ಆಗಿದೆ.
ನೋಡಿ ಇಲ್ಲಿ ಕಾಯಿ ಮತ್ತು ಕ್ವಾಲಿಟಿ ಯಾವ ರೀತಿ ಇದೆ ಅಂತ, ಕಲರು. ಮಾರ್ಕೆಟಲ್ಲಿ ಇಳುವರಿಗಳಿಗೆ ಯಾವ ರೀತಿ ಡಿಮ್ಯಾಂಡ್ ಇರುತ್ತೋ ಗೊತ್ತಿಲ್ಲ, ಆದರೆ ಹೊಸ ಹೊಸ ತಳಿಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ IIHR ತೋಟಗಾರಿಕೆಯಿಂದ. ನೋಡಿ ಕಾಯಿಯ ಗುಣಮಟ್ಟ ಮತ್ತು ಕ್ವಾಲಿಟಿ ಯಾವ ರೀತಿ ಇರುತ್ತೆ ಅಂತ. ಅಂದರೆ ಕಾಯಿ ನೋಡೋದಕ್ಕೆ ಹೆಚ್ಚು ಕಡಿಮೆ ಇದೆ ಈ ರೀತಿ ಇದ್ರೂ ಇದೇ ರೀತಿ ಇದ್ರೂ ನೋಡಿ ಎಲೆಗಳು ಅದಕ್ಕೆ ಇದಕ್ಕೆ ಕಾಯಿ ನೋಡೋದಕ್ಕೆ ಸೇಮ್ ಇದೆ, ಆದರೆ ಎಲೆಗಳ ಶೇಪು, ಬಣ್ಣ, ಗಾತ್ರ ಎಲ್ಲ ಡಿಫ್ರೆಂಟಾಗಿರೋದನ್ನು ನೀವು ಗಮನಿಸ್ಬೋದು. ಬದನೆ ಕೃಷಿನಲ್ಲಿ ಈ ಥರ ಟ್ರ್ಯಾಪ್ಗಳನ್ನ, ಗಮ್ಶೀಟ್ ಇನ್ಸೆಕ್ಟ್ ಟ್ರ್ಯಾಪ್ಗಳನ್ನ ಹಾಕತಕ್ಕಂಥದ್ದು ಅವಶ್ಯಕತೆ ಅಂತಲೇ ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದಾಗಿದೆ. ಈ ಬದನೆಕಾಯಿಯ ಮತ್ತೊಂದು ವೆರೈಟಿ ಅರ್ಕ ಆನಂದ್ ಅಂತ. ಇದು ಗ್ರೀನ್ ಲಾಂಗ್ Brinjal ಇರುತ್ತಲ್ವ, ಸೇಮ್ ಅದೇ ವೆರೈಟಿನಲ್ಲೇ ಇದನ್ನು ಗಮನಿಸೋದು. ಬೆಳೆಗಳನ್ನು ಫಸ್ಟು ಬೆಳೆ ಯಾವ ರೀತಿ ಇದೆ ಮತ್ತು ಸಾಲಿಂದ ಸಾಲಿನ ಅಂತರ ಯಾವ ರೀತಿ ಇದೆ ಎಲ್ಲ ನೋಡ್ಕೊಬಿಡಿ. ಈಗ ಕಾಯಿಗಳನ್ನು ತೋರಿಸುವ ಸಮಯ, ಯಾವ ರೇಂಜ್ಗೆ ಕಾಯಿ ಬಿಟ್ಟಿದೆ ಗಿಡದಲ್ಲಿ ಅಂತ ನೋಡಿ. ಕಾಯಿಗಳು ಮಾತ್ರ ಮಸ್ತಾಗಿದೆ ವೆರೈಟಿ. ಅಂದರೆ ಇದು ಈಲ್ಡ್ ಇಳುವರಿಯ ಪ್ರಮಾಣ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ ಈಗ ನೀವು ನೋಡ್ತಕ್ಕಂಥದ್ದು ಒಂದೇ ಗಿಡದಲ್ಲಿರ್ತಕ್ಕಂಥದ್ದು ಕಾಯಿಗಳಿವು. ಸುಮಾರು ಒಂದು 4ರಿಂದ 5 kg ಸಿಗುತ್ತಲ್ವ ಒಂದೇ ಗಿಡದಲ್ಲೇ. ನೋಡಿ ಅದೊಂದೇ ಗಿಡದಲ್ಲಿ ಯಾವ ರೇಂಜಿಗೆ ಯಾವ ಗಿಡ ನೋಡಿದ್ರು ನೀವು ಆ ರೇಂಜ್ಗೆ ಕಾಯಿ ಬಿಟ್ಟಿದೆ. ಇದರಲ್ಲೆಲ್ಲನೂ ನೀವು ಗಮನಿಸ್ತಕ್ಕಂಥದ್ದು ಒಂದು ಸಾಮಾನ್ಯವಾದ ಅಂಶ ಅಂದರೆ ಬದನೆ ಕೃಷಿನಲ್ಲಿ ಟ್ರ್ಯಾಪ್ಗಳನ್ನು ಅಳವಡಿಸ್ತಕ್ಕಂಥದ್ದು ಎಷ್ಟು ತುಂಬ ಮುಖ್ಯ ಅಂತ ನೀವು ಗಮನಿಸಬೇಕು. ಇದರಲ್ಲಿ ಟ್ರ್ಯಾಪುಗಳನ್ನು ಬದನೆ ಕೃಷಿನಲ್ಲಿ ಅಳವಡಿಸುವುದು ತುಂಬ ಅವಶ್ಯಕ ಅಂತ ಇದರಲ್ಲಿ. ಮತ್ತು ಸಾಲಿಂದ ಸಾಲಿನ ಅಂತರನೂ ಹಾಗೆ ಗಮನಿಸ್ಬೋದು. ಬದನೆ ಕೃಷಿನಲ್ಲಿ ಸಾಲಿಂದ ಸಾಲಿಗೆ ಅಂತರ ಕೊಡ್ತಕ್ಕಂಥದ್ದು ತುಂಬ ಮುಖ್ಯ. ಈಗ ಮತ್ತೊಂದು ಬೆಳೆಯ ಅಂದರೆ ಮತ್ತೊಂದು ವೆರೈಟಿಯ ಪರಿಚಯ ಮಾಡ್ಕೊಳ್ಳೋಣ ಈಗ. ಮತ್ತು ಬದನೆಕಾಯಿಯ VMG6 ಈ ಕೃಷಿಯನ್ನು ನೋಡೋಣ. ಈಗ ಈ ಬದನೆ ಕೃಷಿ ವೆರೈಟಿಗಳಲ್ಲಿ ಇದು ಇಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಕೊನೆಯ ವೆರೈಟಿ. ಇದರಲ್ಲಿ ಬಂದು ಕಾಯಿಯ ಗುಣಮಟ್ಟ ಮತ್ತು ಕ್ವಾಲಿಟಿ, ಸೈಜು, ಶೇಪ್ ಎಲ್ಲ ನೋಡ್ಬೇಕಂದ್ರೆ ನೋಡಿ ಈ ರೀತಿ ಇದೆ. ಗಾತ್ರದಲ್ಲಿ ಚಿಕ್ಕದಾಗಿ ಕಾಣಿಸುತ್ತೆ, ಕಲರ್ ಪ್ಯೂರ್ ಪರ್ಪಲ್ ಕಲರು ಅಂತಲೇ ಹೇಳ್ಬೋದು. ಇನ್ನು ಸೈಜು ಕಾಯಿಗಳನ್ನು ನೀವು ಗಮನಿಸಬೇಕಾದ್ರೆ ಇಲ್ಲಿ ನೋಡಿ ಗಿಡದಲ್ಲಿ ಬುಡದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೇಂಜಿಗೆ ಇದೆ ಅಂತ ಗಮನಿಸಿ. ಗಿಡದ ಬೆಳವಣಿಗೆ ಸ್ವಲ್ಪ ಮಟ್ಟವಾಗಿ ಅಂದರೆ ಸ್ವಲ್ಪ ಆವರೇಜ್ ಆಗಿದ್ದರೂ ಸಹ ಇಳುವರಿಗೇನು ಕಡಿಮೆ ಇಲ್ಲ. ಫ್ರೂಟ್ ಸೆಟ್ಟಿಂಗೆಲ್ಲ ಈಗ ಚೆನ್ನಾಗಿ ಆಗ್ತಾಯಿದೆ. ಫ್ರೂಟ್ ಸೆಟ್ಟಿಂಗು ತುಂಬ ಚೆನ್ನಾಗಿದೆ, ಬೆಳವಣಿಗೆ ನಿಧಾನಕ್ಕೆ ಬೆಳೆಯುತ್ತೆ, ಅಂದರೆ ದೀರ್ಘಾವಧಿ ಕಾಲ ಇದು ಇಳುವರಿ ಬರುತ್ತೆ ಅಂತಲೇ ಹೇಳ್ಬೋದು. ಪ್ಯೂರ್ ಪರ್ಪಲ್ ಕಲರು, ಅದರ ಶೇಪಲ್ಲಿ ರೌಂಡ್ ಶೇಪ್ ಇರುತ್ತೆ. ಈ ರೀತಿ ಎಲ್ಲ ಬದನೆ ಕೃಷಿಗಳು ಅಂದರೆ IIHRನಲ್ಲಿ ಸಂಶೋಧನೆ ಮಾಡಿ ಬಿಡುಗಡೆ ಮಾಡಿರ್ತಕ್ಕಂಥ ತಳಿಗಳನ್ನು ಎಲ್ಲ ಪರಿಚಯ ಮಾಡ್ಕೊಂಡಿದ್ದೀವಿ. ನಂಬರ್ಗಳೆಲ್ಲ ನಿಮಗೆ ಯಾವುದು ಅವಶ್ಯಕತೆ ಇದೆ ಅಂತ ಫಸ್ಟು ಆ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಅದನ್ನು ನೋಟ್ ಮಾಡಿಕೊಂಡು ನೀವು ಬೀಜಗಳನ್ನು ಬೇಕಿದ್ರೆ ತರಿಸ್ಕೊಳ್ಬೋದು. ನೋಡಿದ್ರಲ್ಲ, ಇಷ್ಟೊತ್ತು ಬದನೆ ಗಿಡದ ಕೃಷಿ ಅಂದರೆ ಬದನೆ ತಳಿಗಳನ್ನು ಪರಿಚಯ ಮಾಡ್ಕೊಂಡಿವಿ.
ಯಾವ್ಯಾವ ವೆರೈಟಿ ಇದೆ ಅಂತ ಬೆಂಡೆಕಾಯಿ ಕೃಷಿಯಲ್ಲಿ ಬೆಂಡೆಕಾಯಿನಲ್ಲಿ ನೋಡಬೇಕಾದ್ರೆ ಅರ್ಕ ವೈಭವ್ ಅಂತ ಇದೆ. ಅರ್ಕ ವೈಭವ್ ಹಾಗೆ ಫಾಸ್ಟಾಗಿ ತೋರಿಸ್ಕೊಂಡು ಹೋಗ್ಬಿಡ್ತೀನಿ, ಸ್ವಲ್ಪ ಗಮನಿಸೋಡು, ಯಾಕೆಂದರೆ ಇದು ಬೇರೆ ಬೆಳೆ ಥರ ಡೀಪಾಗಿ ತೋರಿಸೋ ಅವಶ್ಯಕತೆ ಇಲ್ಲ, ಸುಮಾರು ನಮ್ಮ farmers ಗೆ ಕಣ್ಣಿಗೇ ಕಾಣಿಸುತ್ತೆ. ಇದು ಬೆಂಡೆಕಾಯಿನಲ್ಲಿ ನೆಕ್ಸ್ಟು ಅನಾಮಿಕ, ಅರ್ಕ ಅನಾಮಿಕ ಅಂತ ಯಾವ ರೀತಿ ಇದೆ ಕಾಯಿ ವೆರೈಟಿ ಅಂತ ನೀವು ಗಮನಿಸಬಹುದು ಹೀಗೆ. ಮತ್ತು ಇನ್ನೂ ವೆರೈಟೀಸ್ ಇದೆ ಸುಮಾರು, ಅದನ್ನು ತೋರಿಸ್ತಾ ಹೋಗೋಣ. ಈಗ ನೆಕ್ಸ್ಟು ಬಂದು ಈ ಬೆಂಡೆಕಾಯಿಯಲ್ಲಿ ಅರ್ಕ ನಿಖಿತ ಅಂತ. ಅರ್ಕ ನಿಖಿತ ಅಂದರೆ ಇವಾಗ ನಾವು ಸಾಮಾನ್ಯವಾಗಿ ನಮ್ಮ ಕಡೆ ಯಾವ ರೀತಿ ಸಿಗುತ್ತೋ ಮಾರ್ಕೆಟ್ಸ್ಗಳಲ್ಲಿ ಸೇಮ್ ಅದೇ ಶೇಪು ಅದೇ ಕಲರಲ್ಲಿ ಇರೋದನ್ನು ನೀವು ಗಮನಿಸಬಹುದು ಇಲ್ಲಿ. ಅಂದರೆ ವೆರೈಟಿನಲ್ಲಿ ಯಾವುದೇ ಡಿಫ್ರೆಂಟ್ ಇಲ್ಲ ಅಂತ ಅನಿಸುತ್ತೆ, ಯಾಕೆಂದರೆ ಸಾಮಾನ್ಯವಾಗಿ ನಮ್ಮ ಕಡೆ ಹೈಬ್ರಿಡ್ ವೆರೈಟಿಗಳು ಯಾವ ರೀತಿ ಸಿಗುತ್ತೆ ಅದೇ ರೀತಿ ಶೇಪು ಕಲರು ಎಲ್ಲ ಇದೆ. ಈಗ ನೆಕ್ಸ್ಟ್ ಬೆಂಡೆಕಾಯಿ ಕೃಷಿಯಲ್ಲಿ ಸಾಮಾನ್ಯವಾಗಿ ಕಲರ್ ಗಮನಿಸ್ಬೋದು ನೀವು, ಮರೂನ್ ಕಲರಲ್ಲಿದೆ. ಈಗ ವೆರೈಟಿ ನೋಡಿದ್ರಲ್ಲ, ಮರೂನ್ ಕಲರ್ನಲ್ಲಿ IC number ಕೊಟ್ಟಿದ್ದಾರೆ, ಅದು ನಂಬರ್ ದೀರ್ಘವಾಗಿದೆ, ನೋಡ್ಬೋದು ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ಬೆಂಡೆಕಾಯಿ ಕೃಷಿಯಲ್ಲಿ ಸೆಲೆಕ್ಷನ್ 1 ಅಂತ ನೇಮು ಇಟ್ಟಿದ್ದಾರೆ. ಇಲ್ಲಿ ನೋಡಬೇಕಾದ್ರೆ ಗಿಡಗಳು ಇನ್ನೂ ಈಗ ಡೆವಲಪ್ ಆಗ್ತಾ ಇದೆ, ಬೆಂಡೆಕಾಯಿಗಳು ಈಗ ತಾನೇ ಪ್ರಾರಂಭ ಆಗ್ತಾ ಇದೆ. ಇದು ಬೆಂಡೆಕಾಯಿ ತಳಿಗಳು ಸಾಮಾನ್ಯವಾಗಿ ಎಲ್ಲ ಇರುತ್ತೆ, ಕಲರಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು, ಅದರ ವೆರೈಟಿಗಳು ಹೇಗೆ ಏನು ಎಷ್ಟು ಇಳುವರಿ ಬರುತ್ತೆ ಎಲ್ಲ ಗೊತ್ತಿಲ್ಲ. ಹೆಚ್ಚಿನ ಮಾಹಿತಿಗಳಿಗಾಗಿ ನಿಮ್ಮ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಬಹುದು.